ಬಿಟಿವಿ ಹೇಳಿದ್ದೇ ನಿಜ, ಬಿಟಿವಿ ಹೇಳಿದ್ದ ಸತ್ಯ. ಬಿಟಿವಿನೇ ಬ್ರೇಕ್ ಮಾಡಿರೋದು ಚಳಿಯ ವಿಡಿಯೋದಲ್ಲಿ. ಕರ್ನಾಟಕದಲ್ಲಿ ದಿನೇ ದಿನೇ ಕುಸಿತಾ ಇದೆ ಟೆಂಪರೇಚರ್. ನಿನ್ನೆ ಬೆಂಗಳೂರಲ್ಲಿ 15 ಡಿಗ್ರಿ ಉಷ್ಣಾಂಶ ಇದ್ರೆ, ಇಂದು ಬೆಂಗಳೂರಲ್ಲಿ 14 ಡಿಗ್ರಿ ಕನಿಷ್ಠ ಟೆಂಪರೇಚರ್ ಇದೆ. ಜನವರಿ 10ರಿಂದ 4 ದಿನಗಳ ಕಾಲ ದಾಖಲೆಯ ಚಳಿ ಆಗುತ್ತೆ. ಕನಿಷ್ಠ ಕನಿಷ್ಠ ಕೇಳ್ಕೊಳ್ಳಿ, ಕನಿಷ್ಠ 10 ಡಿಗ್ರಿಗೆ ಕುಸಿಯಲಿದೆ ಬೆಂಗಳೂರು ಟೆಂಪರೇಚರ್. ನಾನು ಮೊದಲೇ ಹೇಳ್ದಂಗೆ ನಿಮ್ಮ ಮನೆಗಳಲ್ಲಿ ಫ್ರಿಡ್ಜ್ ಇದ್ರೆ 12 ಡಿಗ್ರಿ ಇರುತ್ತೆ, ಆದ್ರೆ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ 10 ಡಿಗ್ರಿ ಇಳಿಯುತ್ತೆ. ನೀವು ಫ್ರಿಡ್ಜ್ ಒಳಗೆಲ್ಲ ನೀವು ಆಹಾರ ನೀಡೋದ್ ಬೇಡ, ನಿಮ್ಮ ಮನೇಲಿ ಅಲ್ಲೇ ಆ ಕಡೆ ಈ ಕಡೆ ನಿಮ್ಮ ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ಸಾಕು, ಅಷ್ಟೊಂದು ಏನು ಕೋಲ್ಡ್ ಇರುತ್ತೆ. 15 ವರ್ಷಗಳ ಬಳಿಕ 15 ವರ್ಷಗಳ ಬಳಿಕ ದಾಖಲಾಗಲಿದೆ ಕನಿಷ್ಠ ತಾಪಮಾನ. ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಹಬಬಬ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ನಿನ್ನೆ ಮಂಡ್ಯದಲ್ಲಿ 11 ಡಿಗ್ರಿಗೆ ಕುಸಿದಿದೆ ಉಷ್ಣಾಂಶ. ಕರುನಾಡ ಜನರೇ, ಏನ್ ಹೇಳಿ, ಕರುನಾಡ ಜನರೇ, ಕರ್ನಾಟಕದ ಜನರೇ, ಭಾರೀ ಚಳಿಯಿಂದ ಅನಾರೋಗ್ಯ ಗ್ಯಾರಂಟಿ. ಏನ್ ಹೇಳಿ, ಅನಾರೋಗ್ಯ ಗ್ಯಾರಂಟಿ. ನೋಡಿ ಇಲ್ಲಿ ಏನೋ ಫೋಟೇಜ್ ತೋರಿಸ್ತಾ ಇದೀವಿ, ಇದು HAL footage ಇದೆ ಬೆಂಗಳೂರಿಂದು. ಅಬ್ಬಾಬಾಬಾ, ಇದು ಯಾವ್ದೋ ಊಟಿ, ನಂದಿ ಬೆಟ್ಟ ಅದು ಇದು ಅನ್ಕೊಂಬಿಡಿ, ಇದು ಹಾರ್ಟ್ ಆಫ್ the city, ಬೆಂಗಳೂರಿನ HAL. ಏನ್ ಹೇಳಿ, ಬೆಂಗಳೂರಿನ HAL. ಓ, ಯಾವ್ದೋ ಊಟಿ, ಯಾವ್ದೋ ಏನ್ ಹೇಳಿ ಚಿಕ್ಕಮಂಗ್ಳೂರಲ್ಲಿ ಇದೆಯಲ್ಲ, ಆಹಾ ಸೌಂದರ್ಯ ತಾಣ ಅಂತ ಹೇಳ್ಬಿಟ್ಟು ಏನ್ ಸಖತ್ತಾಗಿದೆ ಗುರು, ತುಂಬಾ ಚೆನ್ನಾಗಿದೆ ಅನ್ಕೊಂಬಿಡಿ ಬೆಂಗಳೂರಿಗರೇ. ಇದು ಕೂಡ ಬೆಂಗಳೂರಲ್ಲೇ HAL ಅಲ್ಲೇ ಇರುವಂತಹ ಫುಟೇಜ್ ಇದು, ಇವತ್ತಿನ ಬೆಳಿಗ್ಗೆದು ಇದು. ಏನು ಯಾರಾದ್ರೂ ಹೃದ್ರೋಗ ಇರೋರು, ಅಸ್ತಮ ಇರೋರು, ಏನಾದ್ರೂ ಕಾಯಿಲೆ ಇರೋರಿಗೆ ಖಂಡಿತವಾಗ್ಲೂ ನಿಮಗೆ ನೀವು ಬರಕ್ಕೆ ಹೋಗ್ಬೇಡಿ ಮನೆಯಿಂದ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನೀವು ಬರಲೇಬೇಡಿ. ಬೆಚ್ಚಗೆ ಹಿಂಗೆ ಫುಲ್ಲು ಕೈಗೆಲ್ಲ ಗ್ಲೌಸ್ ಹಾಕೊಳ್ಳಿ, ಎಲ್ಲ ಇದಿಟ್ಕೊಳ್ಳಿ. ಅಲ್ಲ, ಇದು ಬೆಂಗಳೂರೇ ಅಲ್ಲ? ಹೌದು. ಓ ನೋಡಿ ಇಲ್ಲಿ ಬೆಂಗಳೂರು ಸಿಟಿ ಇದು. ಬೆಂಗಳೂರಲ್ಲಿ ಬೆಳಿಗ್ಗೆ ಮುಂಚೆ ಇದು ಮುಂದೆ ಯಾರು ಬರ್ತಿದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಬೈಕ್ ಓಡಿಸೋರಿಗೆ ಪಾಪ ಮುಂದೆ ಏನು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಮಂಜು ಕವ್ದಿದೆ. ಅಂದ್ರೆ ಚಳಿ ಎಷ್ಟಿರ್ಬೋದು, ಎಷ್ಟು ಉಷ್ಣಾಂಶ ಇರ್ಬೋದು, ಎಷ್ಟು ಅಂದ್ರೆ ಎಷ್ಟು ಸೆಲ್ಸಿಯಸ್ಗೆ ತಾಪಮಾನ ಇಳ್ದಿರ್ಬೋದು. ನೋಡಿ ಇಲ್ಲಿ ಎಲ್ಲಾರು ಕಾಣಿಸುತ್ತಾ? ಓ, ಅಲ್ಲಿ ಯಾರೋ ನಿಂತ್ಕೊಂಡು ಹಾಯ್ ಅಂದ್ರೆ ನಿಜವಾಗ್ಲೂ ಕಾಣಿಸಲ್ಲ. ಯಪ್ಪಾ ದೇವ್ರೆ. ಅಲ್ಲ, ನೀವು ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಲ್ವಾ, ನೆಗೆಟಿವ್ ಆಗಿ ಮಾತಾಡ್ತೀರಲ್ವಾ, ಸ್ವಲ್ಪ ಹುಷಾರಾಗಿರಿ. ಯಾಕೆ ಹೇಳಿ, ಇದು ಇನ್ನು 10 ಡಿಗ್ರಿ ಸೆಲ್ಸಿಯಸ್ ಇಳಿಯುತ್ತೆ. 10 ಡಿಗ್ರಿ ಅಂದ್ರೆ ಯೋಚನೆ ಮಾಡಿ, ನಿಮಗೆ ಹೇಳಕ್ಕಾಗಲ್ಲ, ಎದ್ರೆ ಹಿಂಗೆ ಹಿಂಗೆ ಇರಬೇಕು, ಹೂ ಚಳಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹುಷಾರಾಗಿರಿ, ನಿಮ್ಮ ಆರೋಗ್ಯ.